ಹಸಿರು ಫೌಂಡೇಶನ್ ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಐಡಿ ಸರ್ಕಾರ ಚಿಕ್ಕಮಗಳೂರು ಪರಿಸರ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ನಗರದ ಐಡಿಸಿ ಕಾಲೇಜು ಶ್ರೀಗೌಡ ಅಂಗಡಿ ನೀರು ಎರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪರಿಸರ ಜಾಗೃತಿ ಹಾಗೂ ಸಸಿಗಳನ್ನು ನೆಡುವುದು ಅಷ್ಟೇ ಅಲ್ಲದೆ ಅವುಗಳನ್ನು ಪಾಲನೆ ಕೆಲಸವನ್ನ ಮಾಡುತ್ತಾ ನಾಡನ್ನ ಹಚ್ಚ ಹಸಿರಾಗಿಸುವ ಸಂಕಲ್ಪ ತೊಡಬೇಕು ಎಂದರು.
ಹಾರ್ನ್ಬಿಲ್ ಇದು ನೋಡಿದ್ದೀರಾ, ಮಂಗಾಟೆ ಹಕ್ಕಿ ಅಂತ ಕೇಳಿದ್ದೀರಾ? ಸೊ ಇದು ದೊಡ್ಡ, ಇದರಲ್ಲಿ ಮೂರು ಥರದ ಬಗೆ ಬರುತ್ತೆ. ಇದು ದೊಡ್ಡ ಒಂದು ಸ್ಪೀಶೀಸ್, ಇದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತ ಹೇಳ್ತೀವಿ. ಸೊ ಇದ್ರ ವೈಶಿಷ್ಟ್ಯ ಏನು ಅಂದ್ರೆ, ಹೆಣ್ಣು ಹಕ್ಕಿ ಗೂಡ್ಲ ಕೂತಿರುತ್ತೆ. ಸುಮಾರು ಒಂದು ತಿಂಗಳು ಎರಡು ತಿಂಗಳು ಆಗ್ಬೋದು ಅದು ಮರಿ ಮಾಡಿ ಹೊರಗೆ ಬರೋ ತನಕ ಅಕ್ಕಿ ಗೂಡ್ನಲ್ಲೇ ಇರುತ್ತೆ. ಆಗ ಗಂಡಕ್ಕಿ ಆ ಹೆಣ್ಣಕ್ಕಿಗೆ ಆಹಾರವನ್ನು ತಗೊಂಡೋಗಿ ಕೊಡುತ್ತೆ. ಸೊ ಗಂಡಕ್ಕಿನ ಸಾಯಿಸಿದ್ರು ಅಲ್ಲಿ ಹೆಣ್ಣಕ್ಕಿ ಸತ್ತೋಗುತ್ತೆ. ಸೊ ಇಷ್ಟು ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂತ ಅಕ್ಕಿಯ ವಿಶಿಷ್ಟತೆ ಇರುವಂತ ಹಕ್ಕಿಗಳಿದು. ಸೊ ಹಾರ್ನ್ಬಿಲ್ ಸೊ ಈ ರೀತಿಯ ಬೀಜಗಳನ್ನ ತಿಂದು ಅದು ಆ, ಪಸರಣ ಮಾಡುತ್ತೆ. ಬೀಜಗಳ ಈ ರಾಮ್ ಪತ್ರೆ ಅದೆಲ್ಲ ಕೇಳಿದಿರಲ್ಲ, ಆ ರೀತಿಯ ಬೀಜಗಳು ಹಾರ್ನ್ಬಿಲ್ಸ್ ತಿಂದಾಗ ಅದರ ಡೈಜೆಸ್ಟಿವ್ ಸಿಸ್ಟಮ್ ಇಂದ ಹೊರಗೆ ಬಂದ ನಂತರ ಆ ಮರ ಬೆಳಿಲಿಕ್ಕೆ ಸಹಕಾರಿ ಆಗುತ್ತೆ. ಈಗ ನಾವ್ ಯಾರೋ ಹೋಗಿ ಒಂದು ಸೀಡ್ ಬಾಲ್ಸ್ ಅಂತ ಉಂಡೆ ಹಾಕ್ತೀವಲ್ಲ, ಬೀಜದ ಉಂಡೆ ಹಾಕಿದ ತಕ್ಷಣ ಮರ ಬರಲ್ಲ. ಆ ರೀತಿಯ ಮರಗಳು ಬರಬೇಕು ಅಂದ್ರೆ ಈ ರೀತಿ ಬೀಜಗಳ ಹಣ್ಣನ್ನ ತಿಂದು ಆ ಬೀಜ ಅಕ್ಕಿಯಿಂದ ಹೊರಗಡೆ ಬಂದ ನಂತರನೇ ಆ ಮರ ಹುಟ್ಟುತ್ತೆ. ಸೊ ಅದು ಎಷ್ಟು ಒಂದು ಪ್ರಕೃತಿಯ ವೈಶಿಷ್ಟ್ಯತೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಹಸಿರು ಫೌಂಡೇಶನ್ ಅಧ್ಯಕ್ಷರಾದ ರತನ್ ಊರುಬಗೆ ಅವರು ಮಾತನಾಡಿ, ಪರಿಸರಕ್ಕೆ ಆಮ್ಲಜನಕ ಬಿಡುಗಡೆಗೊಳಿಸಿ ನಮಗೆ ಶುದ್ಧ ಗಾಳಿ ಸಿಗುವಂತೆ ಮಾಡುವ ಗಿಡ ಮರಗಳ ರಕ್ಷಣೆಯ ಅವಶ್ಯಕತೆಯನ್ನು ತಿಳಿಸಿದರು. ಗಿಡಗಳನ್ನು ನೆಟ್ಟು ಪೋಷಿಸಿ ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಆರೋಗ್ಯ ರಕ್ಷಣೆಯ ಜೊತೆಗೆ ಪರಿಸರ ರಕ್ಷಣೆಯೂ ಕೂಡ ಅತಿ ಅವಶ್ಯಕ ಎಂದು ಹೇಳಿದರು.
ಪ್ರಕೃತಿಯಲ್ಲಿ ಆಗ್ತಿರ್ತಕ್ಕಂಥ ಅಸಮತೋಲನ ನಿವಾರಣೆಗೆ ಇವತ್ತು ಪ್ರಕೃತಿನ ಹೇಗೆ ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ಮುಖ್ಯ ಆಗ್ತದೆ. ಅದಕ್ಕಾಗಿ ಇವತ್ತಿನ ಯುವ ಪೀಳಿಗೆಗೆ ನಾವೇನು ಸಂದೇಶನ ಕೊಡಬೇಕು ಅಂತಂದರೆ, ಪ್ರಕೃತಿನ ಹೇಗೆ ಉಳಿಸ್ಕೊಂಡು ಹೋಗಬೇಕು, ಹಾಗೆ ಅದನ್ನ ಈಗ ಕೇವಲ ನಾವು ಏನಾಗುತ್ತೆ ಅಂದರೆ ಕಾ ಇದು ಶಾಲೆಗಳಲ್ಲಿ ಕಲಿಯೋದಿದೆ, ಕಲಿತೀವಿ, ಅದನ್ನ ಅಲ್ಲಿಗೆ ಬಿಟ್ಟಾಕ್ತೀವಿ. ಆದರೆ ಅದನ್ನು ನಾವು ಜೀವನದಲ್ಲಿ ರೂಪಿಸ್ಕೋಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ.
ಕಾರ್ಯಕ್ರಮದಲ್ಲಿ ಐಡಿಎಸ್ಜಿ ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ಪುಷ್ಪಾ ಭಾರತಿ, ಉಪನ್ಯಾಸಕರಾದ ಮಹೇಶ್ ಭಟ್, ಜಗದೀಶ್, ಮಂಜುನಾಥ್ ಹಾಗೂ ಹಸಿರು ಫೌಂಡೇಶನ್ನ ವಿನು ಪ್ರಸಾದ್, ಅಭಿಜಿತ್, ಸುನಿಲ್ ಊರುಬಗೆ, ಜಯಂತ್, ಅದೀಪ್, ರತನ್, ಸುಮಂತ್, ರೋಹನ್, ಶೋಧನ್, ಪೂರ್ಣೇಶ್, ಪ್ರದೀಪ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಅಡುಗೆ ಅನಿಲ ಸಿಲಿಂಡರ್, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಸಿರುವುದನ್ನು ಖಂಡಿಸಿ ಚಿಕ್ಕಮಗಳೂರು ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ನಡೆಸಿದರು. ನಗರದ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರಧಾನಿ ನರೇಂದ್ರ ಮೋದಿಯ ಅಣುಕು ಶವಯಾತ್ರೆ ನಡೆಸಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಕೃತಿ ದಹನ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮಂತ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರವು ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳದ ಮೂಲಕ ಬಡವರ ಗಾಯದ ಮೇಲೆ ಬರೆ ಎಳೆದಿದೆ. ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಿದ್ದರಿಂದ ಬಡ ಹಾಗೂ ಮಧ್ಯಮ ವರ್ಗದ ಜನರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ಕೇಂದ್ರವು ತಕ್ಷಣವೇ ಪೆಟ್ರೋಲ್ ಡೀಸೆಲ್ ದರ ಇಳಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಬಿಜೆಪಿಯವರು ಕೇವಲ ಅದಾನಿ ಮತ್ತು ಅಂಬಾನಿಗೆ ರಕ್ಷಣೆಯಾಗಿ ನಿಂತು ಲಕ್ಷಾಂತರ ಕೋಟಿ ಅವರ ಸಾಲ ಮನ್ನಾ ಮಾಡಕ್ಕೆ ಮುಂದಾಗಿರುವಂತಹ ಬಿಜೆಪಿ ಅವರಿಗೆ ಯಾವುದೇ ಸಂದರ್ಭದಲ್ಲೂ ಸಾಮಾನ್ಯ ರೈತರ ಬದುಕು ಕಾಣೋದಿಲ್ಲ, ಸಾಮಾನ್ಯ ಕಾರ್ಮಿಕರ ಬದುಕು ಕಾಣೋದಿಲ್ಲ, ಈ ರಾಜ್ಯದ ರಾಷ್ಟ್ರದ ಮಹಿಳೆಯರ ಸಮಸ್ಯೆಗಳು ಇವರಿಗೆ ಕಾಣೋದಿಲ್ಲ, ವಿದ್ಯಾರ್ಥಿಗಳ ವಿಚಾರಗಳು ಇವರಲ್ಲಿ ಯಾವತ್ತೂ ಪ್ರಸ್ತಾಪ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಸಂವಿಧಾನ ವಿರೋಧಿ ನಿಲುವುಗಳನ್ನ ತಗೊಳ್ಳೋ ಮುಖಾಂತರ ಈ ದೇಶದಲ್ಲಿ ಹಂತ ಹಂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡ್ಕೊಂಡು ಬರ್ತಿರುವಂತದ್ದನ್ನ ಈ ಸಭೆಯ ಮುಖಾಂತರ ನಾವು ಖಂಡಿಸ್ತೇವೆ.
ಕೆಪಿಸಿಸಿ ವಕ್ತಾರರಾದ ಎಚ್ ಎಚ್ ದೇವರಾಜ್ ಅವರು ಮಾತನಾಡಿ, ಕೇಂದ್ರದ ಜನವಿರೋಧಿ ನಡೆಯನ್ನು ಯುವ ಜನರು ಖಂಡಿಸಬೇಕು. ಕಾಂಗ್ರೆಸ್ ಯುವ ಘಟಕದ ಪದಾಧಿಕಾರಿಗಳು ಜನರಿಗೆ ನ್ಯಾಯ ಒದಗಿಸಲು ಪ್ರಯತ್ನಿಸಬೇಕು ಎಂದು ಆಗ್ರಹಿಸಿದರು.
ಅಥವಾ ಡೀಸೆಲ್ ಪೆಟ್ರೋಲ್ ಬೆಲೆನ ಸಿದ್ದರಾಮಯ್ಯ ಏರಿಸಿದ್ರ? ಪಾಮೋಲಿನ್ ಎಣ್ಣೆ ಬೆಲೆನ ಸಿದ್ದರಾಮಯ್ಯ ಏರಿಸಿದ್ರ? ದಿನನಿತ್ಯ ಬಳಕೆ ವಸ್ತುಗಳ ಬೆಲೆಯನ್ನ ಸಿದ್ದರಾಮಯ್ಯನವರು ಏರಿಸಿದಾರ? ಡಿ ಕೆ ಶಿವಕುಮಾರ್ ಏರಿಸಿದಾರ?
ನಿಮ್ಗೆ ಯಾವ ನೈತಿಕತೆ ಇದೆ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್, ವಿಧಾನ ಪರಿಷತ್ ಮಾಜಿ ಶಾಸಕರಾದ ಗಾಯತ್ರಿ ಶಾಂತೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ವಿಜಯಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಮಲ್ಲೇಸ್ವಾಮಿ, ಯುವ ಕಾಂಗ್ರೆಸ್ ಮುಖಂಡರಾದ ರಾಯಲ್ ಶರೀಫ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಾಕೇಶ್, ಹಿರೇಮಗಳೂರು ರಾಮಚಂದ್ರ, ಶಹಾಬುದ್ದೀನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಚಿಕ್ಕಮಗಳೂರು ತಾಲೂಕಿನ ಯಲಗುಡಿಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಕಾರ್ಯಕ್ರಮವು ಪ್ರಾರಂಭವಾಗಿದ್ದು, ಏಪ್ರಿಲ್ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಹನ್ನೆರಡು ದಿನಗಳ ಕಾಲ ನಡೆಯಲಿದೆ. ಬೇಸಿಗೆ ಶಿಬಿರದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲಾ ಶಿಕ್ಷಕಿ ಗೀತಾ ಅವರು, ಬೇಸಿಗೆ ರಜೆಯಲ್ಲಿ ನಗರ ಪ್ರದೇಶದ ಮಕ್ಕಳು ಬೇಸಿಗೆ ಶಿಬಿರ ಎಂದು ಪುಸ್ತಕ, ಬ್ಯಾಗ್ ಹೊರತಾಗಿ ಮತ್ತೇನನ್ನು ಹೊಸತು ಕಲಿಯಲು ಬಯಸುತ್ತಾರೆ. ಹಾಗೆಯೇ ಆ ಮಕ್ಕಳಿಗೆ ಪೋಷಕರ ಬೆಂಬಲವೂ ಇರುತ್ತದೆ. ಆದರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಪರಿಸ್ಥಿತಿ ಹಾಗೆ ಇರುವುದಿಲ್ಲ. ನಮ್ಮ ಶಾಲೆಯ ಮಕ್ಕಳಿಗೆ ಬೇಸಿಗೆ ಶಿಬಿರದ ಅವಕಾಶಗಳು ಸಿಗಬೇಕು. ಮಕ್ಕಳು ಬ್ಯಾಗ್, ಪುಸ್ತಕದ ಹೊರೆ ಇಲ್ಲದೆ ಶಾಲೆಗೆ ಬಂದು ಒರೆಗಾಮಿ, ಕ್ಲೇ ಮಾಡೆಲ್, ಚಿತ್ರಕಲೆ, ಶ್ಲೋಕ, ರಂಗಗೀತೆ, ಲಾವಣಿ, ಮುಖವಾಡ ತಯಾರಿಕೆ, ವಿನೋದ ಆಟಗಳು ಮೊದಲಾದ ಹೊಸ ಹೊಸ ವಿಷಯಗಳನ್ನು ಕಲಿತುಕೊಂಡು ಹೋಗಬೇಕು. ಆ ಮೂಲಕ ಬೇಸಿಗೆ ರಜೆಯ ಸದುಪಯೋಗ ಆಗಬೇಕು ಎನ್ನುವ ಕಾರಣಕ್ಕೆ ಬೇಸಿಗೆ ಶಿಬಿರ ಆಯೋಜಿಸಲಾಗಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಕೆಎಚ್, ಸಹ ಶಿಕ್ಷಕಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಯಲಗುಡಿಗೆ, ಚಿಕ್ಕಮಗಳೂರು ತಾಲೂಕು. ನಮ್ಮ ಶಾಲೆಯಲ್ಲಿ ಇವತ್ತಿನಿಂದ ಅಂದ್ರೆ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅಂದ್ರೆ ಹನ್ನೆರಡು ದಿನಗಳ ಕಾಲ ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರವನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ನಗರ ಪ್ರದೇಶದ ಮಕ್ಕಳಿಗೆ ಅವ್ರಿಗೆ ನಾವು ಬೇಸಿಗೆ ಶಿಬಿರವನ್ನ ಹೋಗಬೇಕು, ಹೊಸದನ್ನೇನಾದ್ರೂ ಕಲಿಬೇಕು ಅಂತ ಆಸೆ ಇರುತ್ತೆ. ಮಕ್ಕಳು ಕೂಡ ಆ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಪೋಷಕರು ಸಹ ಬಹಳ ಕಾಳಜಿ ಮುತುವರ್ಜಿಯಿಂದ ಮಕ್ಕಳನ್ನ ಬೇಸಿಗೆ ಶಿಬಿರಕ್ಕೆ ಸೇರಿಸ್ತಾರೆ. ಆದ್ರೆ ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಆ ತರ ಅವಕಾಶಗಳು ಸಿಗುವುದಿಲ್ಲ. ಹಾಗಾಗಿ ನಮ್ಮ ಆ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಮ್ಮ ಶಾಲೆಯ ಮಕ್ಕಳು ಈ ಬೇಸಿಗೆ ಶಿಬಿರದ ಸವಿಯನ್ನ ಸವಿಬೇಕು. ಎಲ್ಲಾ ಮಕ್ಕಳು ಇಲ್ಲಿ ಬಂದು ಆ ಪಠ್ಯಪುಸ್ತಕ ಬ್ಯಾಗ್ ನ ಹೊರತಾಗಿ ಏನಾದ್ರೂ ಹೊಸದನ್ನ ಕಲಿಬೇಕು ಅಂತ ಹೇಳ್ಬಿಟ್ಟು ಈ ಬೇಸಿಗೆ ಶಿಬಿರವನ್ನ ಆಯೋಜನೆ ಮಾಡಿದ್ದೇವೆ. ಆ ಬೇಸಿಗೆ ಕಾಲದಲ್ಲಿ ಈ ಶಿಬಿರ ಆಯೋಜನೆ ಮಾಡಿರೋದು ನಮ್ಮ ಶಾಲೆಯಲ್ಲಿ ತುಂಬಾ ಸಂತಸವನ್ನ ತಂದಿದೆ. ಈ ಬೇಸಿಗೆ ಶಿಬಿರದಲ್ಲಿ ನಮ್ಮ ಶಾಲೆಯಲ್ಲಿ ನಾವು ಓರೆಗಾಮಿ ಇರ್ಬೋದು, ಮಣ್ಣಿನ ಮಾದರಿಗಳಿರ್ಬೋದು, ಮುಖವಾಡಗಳಿರ್ಬೋದು, pulping work, hand writing work, paper cutting work, ಆ ರಂಗಗೀತೆಗಳು, ಲಾವಣಿಗಳು, ಶ್ಲೋಕಗಳು, ಹೀಗೆ ಹಲವಾರು ರೀತಿಯ ಚಟುವಟಿಕೆಗಳನ್ನು ನಾವು ಈ ಬೇಸಿಗೆ ಶಿಬಿರದಲ್ಲಿ ಆಯೋಜನೆಯನ್ನ ಮಾಡಿದ್ದೇವೆ. ನಮ್ಮ ಈ ಬೇಸಿಗೆ ಶಿಬಿರಕ್ಕೆ ಆ ಪ್ರಮುಖವಾದಂತಹ ಪ್ರಸಿದ್ಧ ವಾಗ್ಮಿಗಳು, ಆಧ್ಯಾತ್ಮಿಕ ಚಿಂತಕ ಚಿಂತಕರು ಹಾಗೆ ಉಪನ್ಯಾಸಕರಾದಂತಹ ನಾಗಶ್ರೀ ತ್ಯಾಗರಾಜ್ ಅವರು ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಗೆ ಚಿತ್ರಕಲೆಯಲ್ಲಿ ಪ್ರಸಿದ್ಧರಾದಂತಹ ಚಿತ್ರಕಲಾ ಶಿಕ್ಷಕರಾದಂತಹ ಆ ಸತ್ಯಪ್ರಕಾಶ್ ಅವರು, ನಾಗರಾಜ್ ಅವರು, ಹಾಗೆ ನಾಮದೇವ ಕಾಗದಗಾರ ಅವರು, ವಾಣಿಯವರು ಬರ್ತಾ ಇದ್ದಾರೆ. ಹಾಗೆ ಹಿರೇಕೊಳಲೆಯ ಶಿಕ್ಷಕ ಮುಖ್ಯ ಶಿಕ್ಷಕರಾದಂತಹ ಅಣ್ಣನಾಯಕ್ ಅವರು ಸಹ ಸಂಪನ್ಮೂಲ ವ್ಯಕ್ತಿಗಳಾಗಿ, ಖುದ್ದು ನಾನು ಸಹ ಸಂಪನ್ಮೂಲ ವ್ಯಕ್ತಿಯಾಗಿ ಆ ಶಿಬಿರದಲ್ಲಿ ಮಕ್ಕಳಿಗೆ ಹೊಸ ಹೊಸ ಚಟುವಟಿಕೆಗಳನ್ನ ಆಯೋಜನೆ ಮಾಡಿ ಮಕ್ಕಳಿಗೆ ಕಲಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈ ನಮ್ಮ ಈ ಶಿಬಿರದ ಆಯೋಜನೆಗೆ ನಮ್ಮ ಇಲಾಖಾ ಅಧಿಕಾರಿಗಳು ಹಾಗೆ ಅತಿ ಮುಖ್ಯವಾಗಿ India Sudhar Education and Charitable Trust ಅವರ ಸಹಕಾರದಿಂದ ಈ ಶಿಬಿರವನ್ನ ಆಯೋಜನೆಯನ್ನ ಮಾಡಿದ್ದೇವೆ. ಅವರಿಗೆ ಧನ್ಯವಾದಗಳನ್ನ ಹೇಳಿ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸದಸ್ಯರುಗಳವರ ಸಹಕಾರದಿಂದ ಈ ಶಿಬಿರವನ್ನ ನಾವು ಆಯೋಜನೆಯನ್ನ ಮಾಡಿದ್ದೇವೆ. ಆ ಮಕ್ಕಳಿಗೆ ಈ ಬೇಸಿಗೆ ರಜೆಯ ಸವಿಯನ್ನ ಸವಿಬೇಕು, ಹೊಸದೇನಾದ್ರೂ ಕಲಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿರೋದು ತುಂಬಾ ಸಂತಸ ತಂದಿದೆ. ಆ ಈ ಶಿಬಿರವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಂತ ಕೇಳ್ತೀವಿ. ಅದಕ್ಕೆ ದೊಡ್ಡವನು ಹೇಳ್ತಾನೆ, ಅಮ್ಮ ಅಮ್ಮ ಅಕ್ಕಿ ಇಡ್ಲಿ ಮಾಡು, ಮಗಳು ಹೇಳ್ತಾಳೆ ರವೆ ಇಡ್ಲಿ ಮಾಡು ಅಂತ ಹೇಳಿ ಅಲ್ವಾ? ಜೊತೆಗೆ ಇಲ್ಲ ಅಕ್ಕಿ ಇಡ್ಲಿ ಹಾಕಿ ಅದ್ರ ಜೊತೆ ವಡೆನೂ ಇಟ್ಕೊಂಡು ಸಾಂಬಾರು ಹಾಕಿ ಚಟ್ನಿನೂ ಹಾಕಿ ಹೀಗೆ ಇಡ್ಲಿನ ಕಟ್ ಮಾಡಿದ್ರೆ, ಈಗ ವಡೆ ಕಟ್ ಮಾಡಿ ಹೀಗೆ ಬಾಯಿಗೆ ಹಾಕೊಂಡ್ರೆ ಎಷ್ಟು ಚಂದ ಆಗತ್ತೆ. ಆಮೇಲೆ ಕಟ್ ಮಾಡಿದ ಇಡ್ಲಿನ ಸಾಂಬಾರಲ್ಲಿ ಹೀಗೆ ಹತ್ಕೋಬೇಕು, ಸಾಂಬಾರ್ ಜೊತೆಗೆ ತಿನ್ಬೇಕು, ಜೊತೆಗೆ ಚಟ್ನಿನೂ ತಾಕ್ಸ್ಕೋಬೇಕು. ಚಟ್ನಿ ಜೊತೆಗೆ ಇಡ್ಲಿ ಹಾಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ಕೊನೆಗೆ ವಡೆ ತಿಂತಾರೆ ಕೆಲವೊಬ್ರು, ಕೆಲವರು ಫಸ್ಟ್ ಇಡ್ಲಿ ತಿಂತಾರೆ, ಆಮೇಲೆ ವಡೆ ತಿಂತಾರೆ, ಜೊತೆಗೆ ಸಾಂಬಾರನ್ನು ಮುಳುಗಿಸ್ತಾರೆ, ಚಟ್ನಿನೂ ಮುಳುಗಿಸ್ತಾರೆ, ಆಮೇಲೆ ತಿನ್ನೋದು. ಕೆಲವರು ಬರೀ ವಡೆನ ಕೈಯಲ್ಲಿ ಹೀಗೆ ಅದ್ದಿತಾರೆ, ಕೈಯಲ್ಲಿ ತಿಂತಾರೆ. ಕೊನೆ ಈ ಕೊನೆಗೆ ಒಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಏ ಯಾವಾಗ್ಲೂ ಮಿಕ್ಸ್ ಮಾಡ್ಕೊಂಡು ತಿನ್ಬಾರ್ದು ಇಡ್ಲಿ ಮತ್ತೆ ವಡೆ ಚಟ್ನಿ ಎಲ್ಲವನ್ನ. ಇಡ್ಲಿ ಸಪ್ರೇಟ್ ಇರ್ಬೇಕು, ವಡೆ ಸಪ್ರೇಟ್ ಇರ್ಬೇಕು, ಚಟ್ನಿ ಬೇರೆ ಬೌಲಲ್ಲಿ ಇರ್ಬೇಕು, ಸಾಂಬಾರ್ ಬೇರೆ ಬೌಲ್.
ನಾನು ಹೇಗೆ ಹೆಜ್ಜೆ ಹಾಕ್ತೀನೋ ಆ ಕ್ಲಾಪ್ ಹಾಕ್ಬೇಕು. ನಾನು ಒಂದ್ ಹೆಜ್ಜೆ ಹಾಕಿದ್ರೆ ಒಂದೇ ಸಲ, ಆಯ್ತಾ? ಇನ್ನೊಂದು ಹೆಜ್ಜೆ ಹಾಕಿದ್ರೆ
ಹ್ಮ್.
ನಾನು ಅಲ್ಲೇ ನಿಂತಿದ್ದೀನಿ. ಚೆನ್ನಾಗಿತ್ತಾ? ನಾಳೆ ಮತ್ತೆ ಪ್ರಾಕ್ಟೀಸ್ ಮಾಡೋಣ, ನೀವು ಮಾಡ್ಬೇಕಾದ್ರೆ ನಾಳೆಗೆ, ಆಯ್ತಾ? ಯಾರು ಮಾಡ್ತೀರಿ ಈಗ? ಯಾರು ಮಾಡ್ತೀರಿ? ಬಾರ ಜೀವನ್. ಎಲ್ಲ ಕ್ಲಾಪ್ ಹಾಕಿ ಅವ್ನು ಮಾಡಿದಾಗೆ. ಹ್ಮ್. ಓಕೆ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಶೇಖರ್, ಸದಸ್ಯರಾದ ವೆಂಕಟೇಶ್, ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ಚಿಕ್ಕಮಗಳೂರಿನ ಹಿರೇಕೊಳಲೆಯ ಮುಖ್ಯ ಶಿಕ್ಷಕರಾದ ಅಣ್ಣಾ ನಾಯಕ್, ಎಡದಾಳು ಶಾಲೆಯ ಶಿಕ್ಷಕಿ ವಿಮಲಾಕ್ಷಿ, ಸಹಾಯಕರಾದ ರೂಪಿಣಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.